ನಮಸ್ಕಾರ ಎಲ್ಲರಿಗೂ ಚಿಂಕಿ ಮಂಕಿಯ ಚಾನೆಲ್ಗೆ ಸ್ವಾಗತ ಸುಸ್ವಾಗತ ನಾನು ನಿಮ್ಮ ಮನೋಜ್ ಪಂಜಾಬ್ ವರ್ಸಸ್ ಜಿ ಟಿ ಮಧ್ಯದ ಮ್ಯಾಚ್ ನಡೀತಿವತ್ತು ಒಂದು ಹೈ ಸ್ಕೋರಿಂಗ್ ಮ್ಯಾಚ್ ಅಂತಾನೆ ಹೇಳ್ಬೋದು ಅಂಡ್ ಇವತ್ತಿನ ಮ್ಯಾಚ್ ನ ಮೇಜರ್ ಹೈಲೈಟ್ಸ್ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ so highlight number one first match ನಲ್ಲೇನೆ ಸಖತ್ ಪರ್ಫಾರ್ಮೆನ್ಸ್ ಕೊಟ್ಟರು ಪ್ರಿಯಾಂಶ್ ಆರ್ಯ ಇವರು ಆಕ್ಚುಲಿ ಡೆಲ್ಲಿಯ ಒಂದು ಪ್ರೀಮಿಯರ್ ಲೀಗ್ ನಲ್ಲಿ ಆರ್ ಬಾಲ್ಗೆ ಆರ್ ಸಿಕ್ಸಸ್ ನ ಹೊಡೆದಿರುವಂತ ಒಂದು ರೆಪ್ಯುಟೇಷನ್ ಇರುವಂತ ಪ್ಲೇಯರ್ ಅದಕ್ಕಾಗಿನೇ ನಮ್ಮ ಆರ್ ಸಿ ಬಿ ಹಾಗೂ ಪಂಜಾಬ್ ಸಖತ್ ಇವ್ರಿಗೆ ಬಿಡ್ ಮಾಡಿದ್ರು ಅರೌಂಡ್ ತ್ರೀ ಕ್ರೋರ್ಸ್ ವರ್ಗು ನಮ್ಮ ಆರ್ ಸಿ ಬಿ ಕೂಡ ಹೋಯ್ತು ಬಟ್ ಪಂಜಾಬ್ ಅವರು ಅವ್ರನ್ನ ಬಿಟ್ಟು ಬಿಡದೆ ತಗೊಂಡಿದ್ದಾರೆ ಲೆಫ್ಟ್ ಹ್ಯಾಂಡರ್ ಸಖತ್ ಹಿಟ್ಟಿಂಗ್ ಪ್ರಾವೆಸ್ ಇದೆ ಅಂಡ್ ಫಸ್ಟ್ ಮ್ಯಾಚಲ್ಲೇ ಆಲ್ಮೋಸ್ಟ್ ಒಂದು ವೆಲ್ ಡಿಸರ್ವ್ಡ್ ಫಿಫ್ಟಿ ಹಾಕೋ ಹತ್ರ ಬಂದಿದ್ರು ಬಟ್ ಒಂದು ಬ್ಯಾಡ್ ಶಾಟ್ ಹೊಡೆದು ವಿಕೆಟ್ ಒಪ್ಸಿದ್ರು ಹೋಪಿಂಗ್ ಟೂರ್ನಮೆಂಟ್ ಮುಂದೆ ಹೋದಂಗೆ ಅವ್ರು ಇನ್ನೂ ಭರ್ಜರಿ ಪರ್ಫಾರ್ಮೆನ್ಸಸ್ ಗಳನ್ನ ಕೊಡ್ತಾರೆ ಅಂತ ಹೈಲೈಟ್ ನಂಬರ್ ಟೂ ಮ್ಯಾಕ್ಸ್ವೆಲ್ ಅವರು ಆರ್ ಸಿ ಬಿಲ್ ಇದ್ದಾಗ ಯಾವ ಫಾರ್ಮ್ ನಲ್ಲಿ ಇದ್ರು ಅದೇ ಫಾರ್ಮ್ ನ ಪಂಜಾಬ್ ಕಿಂಗ್ಸ್ ಅಲ್ಲೂ ಕೂಡ ಕಂಟಿನ್ಯೂ ಮಾಡಿದ್ದಾರೆ ಸೊ ನಮ್ಮಲ್ಲೆಲ್ಲ ಒಂದು ಮಾತಿದೆ ನಮ್ಮ ಆರ್ ಸಿ ಬಿ ಇಂದ ಯಾವ ಪ್ಲೇಯರ್ ಹೊರಗಡೆ ಹೋಗ್ತಾರೋ ಅವರ ಪರ್ಫಾರ್ಮೆನ್ಸ್ ಆಟೋಮೆಟಿಕಲಿ ಸಿಕ್ಕಾಪಟ್ಟೆ ಜಾಸ್ತಿ ಆಗುತ್ತೆ ಅಂತ ಬಟ್ ನಮ್ಮ ಮ್ಯಾಕ್ಸ್ವೆಲ್ ಅವರು ಆ ರೀತಿ ಯಾವುದೇ ಕೆಲಸನ ಮಾಡಲಿಲ್ಲ ಅವರು ನಮ್ಮ ಆರ್ ಸಿ ಬಿಲಿ ಇದ್ದಾಗೂ duck and single digit score ಹೊಡಿತಿದ್ರು and even ಇವಾಗ ಪಂಜಾಬ್ ಕಿಂಗ್ಸ್ಗೂ ಕೂಡ ಒಂದು ಡಕ್ಔಟ್ ಇಂದ ಸ್ಟಾರ್ಟ್ ಮಾಡಿದ್ದಾರೆ ಬಟ್ ಏನಪ್ಪ ಇಲ್ಲೊಂದು ಟ್ವಿಸ್ಟ್ ಅಂತಂದ್ರೆ ಅವ್ರು ಔಟ್ ಆದಂತ ಬಾಲ್ ಆಕ್ಚುಲಿ not out ಇತ್ತು because ಅವ್ರು ಎಲ್ ಬಿ ಡಬ್ಲ್ಯೂ ಔಟ್ ಆಗ್ತಾರೆ ಬಟ್ ಆ ಬಾಲ್ ಸ್ಟಂಪ್ಸ್ ನ ಮಿಸ್ ಮಾಡ್ತಿರುತ್ತೆ ಬಟ್ ಇವ್ರು ಡಿ ಆರ್ ಎಸ್ ಕೂಡ ತಗೊಳಲ್ಲ ಅಂಡ್ ಶ್ರೇಯಸ್ ಅಯ್ಯರ್ ಅವರು ಆಕ್ಚುಲಿ ಸಜೆಸ್ಟ್ ಕೂಡ ಮಾಡಲ್ಲ ನೀವು ಡಿ ಆರ್ ಎಸ್ ತಗೊಳ್ಳಿ ಅಂತ ಸೊ ಸ್ವಲ್ಪ ಕಾನ್ಫಿಡೆನ್ಸ್ ಕಮ್ಮಿ ಇದೆ ಅನ್ಸುತ್ತೆ ನಮ್ಮ ಮ್ಯಾಕ್ಸ್ವೆಲ್ ಅವರ ಮೇಲೆ ಹೋಪ್ ಈ ಟೂರ್ನಮೆಂಟ್ ಮುಂದೆ ಹೋದಂಗೆ ಅವ್ರು ಚೆನ್ನಾಗಿ ಆಡ್ಲಿ ಬಟ್ ನಮ್ಮ ಆರ್ ಸಿ ಬಿ ಮೇಲೆ ಮಾತ್ರ ಚೆನ್ನಾಗಿ ಆಡದೇ ಇರಲಿ ಹೈಲೈಟ್ ನಂಬರ್ ತ್ರೀ ನಮ್ಮ ಸಿರಾಜ್ ಮಿಯಾ ಇವತ್ತು ಸಖತ್ ರನ್ಸ್ ಗಳಿಗೆ ಹೋದ್ರು ನಾವು ಆರ್ ಸಿ ಬಿ ಅವರು ಅವ್ರನ್ನ ಬಿಟ್ಟಾಗ ಎಷ್ಟೋ ಜನ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ನ ಕ್ಲೌನ್ ಮ್ಯಾನೇಜ್ಮೆಂಟ್ ಅಂತ ಕರಿತಾ ಇದ್ರು ಲಾಯಲ್ಟಿಗೆ ಬೆಲೆ ಕೊಡಲ್ಲ ಅಂತ ಹೇಳ್ತಾ ಇದ್ರು ಬಟ್ ಇವತ್ತು ಸಿರಾಜ್ ಅವರ ಬೌಲಿಂಗ್ ಪರ್ಫಾರ್ಮೆನ್ಸ್ ಅಷ್ಟೇನು ಚೆನ್ನಾಗಿ ಕಾಣಲಿಲ್ಲ ಫೋರ್ ಓವರ್ಸ್ಗೆ ಆಲ್ಮೋಸ್ಟ್ ಫಿಫ್ಟಿ ಪ್ಲಸ್ ಸ್ಕೋರ್ನ ಕೊಟ್ಟಿದ್ದಾರೆ ಆ್ಯಂಡ್ ಲಾಸ್ಟ್ ಡೆತ್ ಓವರಲ್ಲಂತೂ ಅವರು ಲೈನ್ ಅಂಡ್ ಲೆಂತ್ ಮೇಲೆ ಕಂಟ್ರೋಲೇ ಇರಲಿಲ್ಲ ಆ್ಯಂಡ್ ಆಲ್ಮೋಸ್ಟ್ ಟ್ವೆಂಟಿ ತ್ರೀ ರನ್ಸ್ನ ಕೊಡ್ತಾರೆ ಶಶಾಂಕ್ ಸಿಂಗ್ ಅವರ ಸಖತ್ ಹೊಡೆತ ಕೊಟ್ಟರು ಅಂತಾನೆ ಹೇಳ್ಬೋದು ನಮ್ಮ ಸಿರಾಜ್ ಮಿಯಾಗೆ ಅಂಡ್ ಇವಾಗ ಎಷ್ಟೋ ಜನ ಹೇಳ್ತಾ ಇದ್ದಾರೆ may be R C B management ಅವರ ಡಿಸಿಷನ್ ಪರ್ಫೆಕ್ಟ್ ಆಗಿದೆ ಅಂತ ಹೈಲೈಟ್ ನಂಬರ್ ಫೋರ್ ಶ್ರೇಯಸ್ ಅಯ್ಯರ್ ಅವರ ಬ್ಯಾಟಿಂಗ್ ಇವತ್ತು ಭರ್ಜರಿ ಆಗಿತ್ತು ಆಲ್ಮೋಸ್ಟ್ ನೈಂಟಿ ಸೆವೆನ್ ರನ್ಸ್ ಹೊಡಿತಾರೆ ಕೇವಲ ಫಾರ್ಟಿ ಟೂ ಬಾಲ್ಸ್ಗಳಿಗೆ ಅಂಡ್ ಹಂಡ್ರೆಡ್ ಹೊಡೆಯುವಂತ ಎಲ್ಲಾ ಚಾನ್ಸ್ ಇತ್ತು because last over ಅಷ್ಟೊತ್ತಿಗೆ ಅವ್ರು ನೈಂಟಿ ಸೆವೆನ್ ರನ್ಸ್ ನ ಹೊಡೆದಿರ್ತಾರೆ ಬಟ್ ಕೊನೆಯ ಓವರ್ ನಲ್ಲಿ ಸ್ಟ್ರೈಕ್ ನಲ್ಲಿ ಇದ್ದಂಥದ್ದು ಶಶಾಂಕ್ ಸಿಂಗ್ ನಮ್ಗೊತ್ತು ಶಶಾಂಕ್ ಸಿಂಗ್ ಅವರು ಪ್ರೀವಿಯಸ್ ಇಯರ್ ಸೂಪರ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ರು ಪಂಜಾಬ್ ಕಿಂಗ್ಸ್ ಕಡೆ ಅಂಡ್ ಅದಕ್ಕೋಸ್ಕರನೇ ಅವ್ರು ರಿಟೈನ್ ಕೂಡ ಆಗಿದ್ರು ಅಂಡ್ ಇವತ್ತು ಕೂಡ ಸಖತ್ ಭರ್ಜರಿ batting almost three hundred strike rate ಅಲ್ಲಿ ಬ್ಯಾಟಿಂಗ್ ಮಾಡಿದ್ದಾರೆ ಫಾರ್ಟಿ ಫೋರ್ ರನ್ಸ್ ಹೊಡೆದಿದ್ದಾರೆ ಸಿಕ್ಸ್ಟೀನ್ ಬಾಲ್ಸ್ಗೆನೆ ಅಂಡ್ ಕೊನೆ ಓವರ್ನಲ್ಲಿ ಸ್ಟ್ರೈಕ್ ಏನು ರೊಟೇಟ್ ಮಾಡೋ ಅವಶ್ಯಕತೆ ಇಲ್ಲ ನಾನು ಹಂಡ್ರೆಡ್ ನನಗೆ ಮುಖ್ಯ ಅಲ್ಲ ನೀನು ಎಲ್ಲ ಬಾಲ್ನು ಬೌಂಡ್ರಿ ಹೊಡೆಯೋಕ್ಕೆ ಟ್ರೈ ಮಾಡು ಅಂತ ಲೈಸೆನ್ಸ್ ಕೊಟ್ಟಿದ್ರು ಶ್ರೇಯಸ್ ಅಯ್ಯರ್ ಅವರು. ಸೊ ಅವರ ಪರ್ಸನಲ್ ಮೈಲ್ ಸ್ಟೋನ್ ಬಗ್ಗೆ ಯೋಚನೆ ಮಾಡದೆ ಟೀಮ್ ಸ್ಕೋರ್ ಬಗ್ಗೆ ಯೋಚನೆ ಮಾಡಿದಂತ ಶ್ರೇಯಸ್ ಅಯ್ಯರ್ ಅವರಿಗೆ ಒಂದು ಸೆಲ್ಯೂಟ್ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಹೈಲೈಟ್ ಏನಪ್ಪಾ ಅಂತಂದ್ರೆ, ಸಾಯಿ ಸುದರ್ಶನ್ ಅವರು ಇನಿಷಿಯಲ್ ಸ್ಲೋ ಸ್ಟಾರ್ಟ್ ಆದ್ರೂ ಕೂಡ ಸೊ ನಂತರ ಪೇಸ್ ನ ಪಿಕ್ ಮಾಡಿದ್ರು ಅಂಡ್ ಒಂದು ಒಳ್ಳೆ ಬ್ಯಾಟಿಂಗ್ ನ ತೋರಿಸಿದ್ರು. ಸೆವೆಂಟಿ ಫೋರ್ ರನ್ಸ್ ನ ಹೊಡಿತಾರೆ ಅಂಡ್ ಒಂದ್ ಹಂತದಲ್ಲಿ ಆಲ್ಮೋಸ್ಟ್ ಜಿ ಟಿ ಸ್ಕೋರ್ ನ ಈಸಿಯಾಗಿ ಚೇಸ್ ಮಾಡ್ತಾರೆ ಅನ್ನೋ ಹಂತಕ್ಕೆ ಕೂಡ ತಗೊಂಬಂದ್ರು. ಅವ್ರಿಗೆ ಜೊತೆಯಾಗಿ ಜಾಸ್ ಬಟ್ಲರ್ ಅವರು ಕೂಡ ಒಂದು ಹಾಫ್ ಸೆಂಚುರಿನ ಹಾಕ್ತಾರೆ. ಇನಿಷಿಯಲಿ ಸ್ಲೋ ಸ್ಟಾರ್ಟ್ ಆದ್ರೂ ಆಮೇಲಿಂದ ಸಿಕ್ಸಸ್ ಗಳಿಂದ ಮೇಕಪ್ ಮಾಡಿ ತರ್ಟಿ ಬಾಲ್ಸ್ ಫಿಫ್ಟಿ ಹಾಕ್ತಾರೆ. ನೆಕ್ಸ್ಟ್ ಹೈಲೈಟ್ ಏನಪ್ಪಾ ಅಂತಂದ್ರೆ, ಗೆಲ್ಲೋ ಮ್ಯಾಚ್ ಅನ್ನ ಸೋತ ಗುಜರಾತ್ ಟೈಟನ್ಸ್. ಆಕ್ಚುಲಿ ಒಂದು ಹಂತದಲ್ಲಿ around just twelve runs per over ಬೇಕಿರುತ್ತೆ and ಅವಾಗ ಜಾಸ್ ಬಟ್ಲರ್ ಅವರು ಸ್ಟ್ರೈಕ್ ಅಲ್ಲಿ ಇರ್ತಾರೆ, ಇನ್ನೊಂದ್ ಕಡೆ ಶರ್ಫೇನ್ ರುದರ್ಫೋರ್ಡ್ ಅವ್ರು ಸ್ಟ್ರೈಕ್ ಅಲ್ಲಿ ಇರ್ತಾರೆ. ಬಟ್ ಇಂಥ ಒಂದು ಟೈಮ್ನಲ್ಲಿ ನಮ್ಮ ಕನ್ನಡಿಗ ವಿಜಯ್ ವೈಶಾಖ್ ವಿಜಯ್ ಕುಮಾರ್ ಅವರು ಬೌಲಿಂಗ್ಗೆ ಬರ್ತಾರೆ ಅಂಡ್ ಎಂತ ವೈಡ್ ಯಾರ್ಕರ್ ಬೌಲಿಂಗ್ ಮಾಡಿದ್ರು ಅಂಡ್ ವೈಡ್ ಫುಲ್ ಟಾಸ್ಗಳನ್ನ ಹಾಕ್ತಾ ಇದ್ರು. ಸಖತ್ ಕಷ್ಟಪಟ್ಟರು ಶರ್ಫೆನ್ ರುದರ್ಫೋರ್ಡ್ ಅವರು ಅಂತೂ. ಆಲ್ಮೋಸ್ಟ್ ಅವರು ಬರೀ ಬ್ಲೈಂಡ್ ಸ್ವಿಂಗ್ ಮಾಡ್ತಿದ್ದಾರೆ ಬಾಲ್ನ, ಸ್ಟ್ರೈಕ್ ರೊಟೇಷನ್ಗೂ ಹೋಗಲಿಲ್ಲ ಅಥವಾ ಬೌಂಡ್ರಿಗೆ ಹೇಗೆ ಹೊಡಿಬೇಕು ಅಂತ ಯೋಚನೆ ಕೂಡ ಮಾಡಲಿಲ್ಲ. ಅದರ ಅಡ್ವಾಂಟೇಜ್ ಪಡೆದ ವೈಶಾಖ್ ಅವರು ಎರಡು ಬ್ಯೂಟಿಫುಲ್ ಓವರ್ಗಳನ್ನ ಬೌಲ್ ಮಾಡ್ತಾರೆ ಅಂಡ್ ಕೇವಲ ಟ್ವೆಲ್ ಆರ್ ತರ್ಟೀನ್ ಅಲ್ಲಿ ಇದ್ದಂತ ರಿಕ್ವೈರ್ಡ್ ರನ್ ರೇಟ್ ನ ಟ್ವೆಂಟಿ ಪ್ಲಸ್ಗೆ ತಗೊಂಡು ಹೋಗ್ತಾರೆ. And and last highlight of the match, Punjab Kings ಅವರು ಈ ಮ್ಯಾಚ್ ನ ಗೆಲ್ತಾರೆ. ಅಂಡ್ ಇಲ್ಲಿ ಮೇಜರ್ ಆಗಿ ಸಖತ್ ಬೌಲಿಂಗ್ ಮಾಡಿಕೊಟ್ಟಿದ್ದು ನಮ್ಮ ಕನ್ನಡಿಗ ವೈಶಾಖ್ ವಿಜಯ್ ಕುಮಾರ್ ಹಾಗೂ ಅರ್ಷ್ದೀಪ್ ಸಿಂಗ್. ಇವರಂತೂ ಒಂದು ರೀತಿಯಾಗಿ ಬೆಸ್ಟ್ ಬೌಲರ್ ಆಗೇನೆ ಮೂಡಿ ಬರ್ತಿದ್ದಾರೆ, ದಿನದಿಂದ ದಿನಕ್ಕೆ ಇಂಪ್ರೂವ್ಡ್ ಬೌಲರ್ ಆಗಿ ಮೂಡಿ ಬರ್ತಿದ್ದಾರೆ. ಅವರಿಗೆ ಸ್ಟ್ರೈಕ್ ಮಾಡೋದು ತುಂಬಾ ಕಷ್ಟ ಇದೆ. ಅಂಡ್ ಶರ್ಫೆನ್ ರುದರ್ಫೋರ್ಡ್ ಅವ್ರನ್ನ ಮೇಲೆ ಕಳಿಸಿದ್ದು ಆಕ್ಚುಲಿ ಗುಜರಾತ್ ಟೈಟನ್ಸ್ ಅವ್ರಿಗೆ ಒಂದು ಬ್ಯಾಡ್ ಡಿಸಿಷನ್ ಅಂತಾನೆ ಸಾಬೀತಾಯಿತು. Because power ಇದೆ, ಬಟ್ ಟೆಕ್ನಿಕ್ ಇಲ್ಲ, ಫುಟ್ವರ್ಕ್ ಇಲ್ಲ. ತೆವಾಟಿ ಅವ್ರು ಆಕ್ಚುಲಿ ಒಂದೇ ಬಾಲಲ್ಲೇ ಫಿಗರ್ ಔಟ್ ಮಾಡಿ ಸಕ್ಕದಾಗಿ ಬ್ಯಾಟಿಂಗ್ ಆಡಿದ್ರು ಆ, ನಮ್ಮ ವೈಶಾಖ್ ಅವರ ಬೌಲಿಂಗ್ಗೆ. ಇದಿಷ್ಟು ಹೈಲೈಟ್ಸ್ ಆದ್ರೆ, ಈ ಮ್ಯಾಚ್ ಅಲ್ಲಿ ಆಕ್ಚುಲಿ ಏನೇನು ಆ, ಬೇರೆ ಮಾಡಿದ್ರೆ ಪ್ರಾಬಬ್ಲಿ ಗುಜರಾತ್ ಅವ್ರು ಗೆಲ್ಬಹುದಾಗಿತ್ತು ಅನ್ನೋದಾದ್ರೆ, ಪಾಯಿಂಟ್ ನಂಬರ್ ಒನ್, ವೈಶಾಖ್ ವಿಜಯ್ ಕುಮಾರ್ ಅವರ ಓವರ್ನ ಸ್ಟ್ರೈಕ್ ರೊಟೇಷನ್ ಮಾಡಿ ಅವರ ಬೌಲಿಂಗ್ ಲೆಂತ್ನ ಚೇಂಜ್ ಮಾಡೋದಕ್ಕೆ ಟ್ರೈ ಮಾಡಿಸ್ಬೇಕಾಗಿತ್ತು ಶರ್ಫೆನ್ ರುದರ್ಫೋರ್ಡ್ ಅವರು. Because right left combination ಆಗಿರೋದು, ಅವಾಗ ಬೌಲಿಂಗ್ ಲೆಂತ್ ಕೂಡ ಚೇಂಜ್ ಆಗಿರೋದು. ಇನ್ಫ್ಯಾಕ್ಟ್ ವಿಜಯ್ ಕುಮಾರ್ ಅವರಿಗೆ ಸ್ವಲ್ಪ ಲೆಂತ್ ಮೇಲೆ ಕಂಟ್ರೋಲ್ ಇರಲಿಲ್ಲ, because ತುಂಬಾನೇ ವೈಡ್ಗಳನ್ನ ಎಸಿತಾನೆ ಇದ್ರು ಅಂಡ್ ಎಷ್ಟೊಂದು ಡೇಂಜರಸ್ಲಿ ಎಬೋವ್ ವೇಸ್ಟ್ ಹತ್ತತ್ರ ಬರ್ತಾ ಇತ್ತು. ಲಕಿಲಿ ಅವರು ಎರಡು ವೇಸ್ಟ್ ಹೈಟ್ ಬಾಲ್ ಅಲ್ಲಿ ಮಿಸ್ ಔಟ್ ಆಗಿದ್ದಾರೆ ನೋ ಬಾಲ್ ಇಂದ. ಸೊ ನೆಕ್ಸ್ಟ್ ಮ್ಯಾಚ್ ಅಲ್ಲಿ ಇದು ವರ್ಕ್ ಆಗುತ್ತಾ ಗೊತ್ತಿಲ್ಲ ಏನಾಗುತ್ತೆ ಅಂತ. ಪವರ್ ಪ್ಲೇ ನಲ್ಲಿ ಜಾಸ್ ಬಟ್ಲರ್ ಅವ್ರನ್ನ ಉಪಯೋಗಿಸ್ಕೊಳ್ದೇ ಇದ್ದು ಒಂದು ಮೇಜರ್ ಡ್ರಾಬ್ಯಾಕ್. ಶುಭ್ಮನ್ ಗಿಲ್ ಅವ್ರ ಜೊತೆಗೆ ಬಂದಂತ ಸಾಯಿ ಸುದರ್ಶನ್ ಅವರು ಬ್ಯಾಟಿಂಗ್ ಅಲ್ಲಿ ಆಕ್ಚುಲಿ ತುಂಬಾನೇ ತಡ್ಕಾಡ್ತಿದ್ರು ಅಂಡ್ ಬೌಂಡ್ರೀಸ್ ಬರ್ತಾ ಇರ್ಲಿಲ್ಲ. ಅದಕ್ಕಾಗಿ ಶು- ಶುಭ್ಮನ್ ಗಿಲ್ ಅವ್ರು ರಿಸ್ಕ್ ತಗೊಂಡ್ರು ಅಂಡ್ ಅದರಿಂದನೇ ಅವ್ರ ವಿಕೆಟ್ ಕೂಡ ಒಪ್ಪಿಸ್ಬೇಕಾಯಿತು. If at all Jos Buttler ಅವ್ರು ಇನ್ನೊಂದು ಎಂಡಲ್ಲಿ ಇದ್ದಿದ್ರೆ ಪ್ರಾಬಬ್ಲಿ ಪವರ್ ಪ್ಲೇನಲ್ಲೇನೆ ಒಂದು ಸೆವೆಂಟಿ ಟು ಏಯ್ಟಿ ರನ್ಸ್ ನ ಹೊಡಿಬೋದಾಯ್ತು. ಹೋಪ್ಫುಲಿ ನೆಕ್ಸ್ಟ್ ಮ್ಯಾಚ್ ಇಂದ ಈ ಒಂದು ಡಿಸಿಷನ್ ಚೇಂಜ್ ಮಾಡ್ಕೋತಾರೆ ಅಂತ ಎಕ್ಸ್ಪೆಕ್ಟ್ ಮಾಡೋಣ. ಇನ್ನು ಪಂಜಾಬ್ ಕಿಂಗ್ಸ್ ಅವ್ರ ಕಡೆ ಬರೋದಾದ್ರೆ, ನನಗೆ ಅನ್ಸಿದ್ದು ಒಂದೇನೆ, ಶ್ರೇಯಸ್ ಅಯ್ಯರ್ ಅವರು ಲಾಸ್ಟ್ ಓವರ್ ಅವರ ಸೆಂಚುರಿ ಬೇಡ, ನೀನೇ ಬ್ಯಾಟಿಂಗ್ ಆಡುವಂತ ಶಶಾಂಕ್ ಸಿಂಗ್ ಅವರಿಗೆ ಬಿಟ್ಕೊಟ್ರು ಸರಿ, ಬಟ್ ಶ್ರೇಯಸ್ ಅಯ್ಯರ್ ಅವರು ಕೂಡ ಅವರ ಸ್ಟ್ರೆಂತ್ನ ಬ್ಯಾಕ್ ಮಾಡಬೇಕಾಗಿತ್ತು. ಸಿಂಗಲ್ ತಗೊಂಡು ಆ ಓವರಲ್ಲಿ ಅವರು ಕೂಡ ಒಂದು ತ್ರೀ ಫೋರ್ ಸಿಕ್ಸಸ್ನ ಹೊಡೆಯೋಷ್ಟು ಟ್ಯಾಲೆಂಟ್ ಇರೋಂಥ ವ್ಯಕ್ತಿ. ಆ್ಯಂಡ್ ಅವರ ಕಾನ್ಫಿಡೆನ್ಸ್ ಆ್ಯಂಡ್ ಫ್ಲೋ ಅಷ್ಟು ಸಕ್ಕತ್ತಾಗಿದೆ. And probably twenty three runs ಏನು ಹೊಡೆದ್ರು, ಅದನ್ನು ಶ್ರೇಯಸ್ ಅಯ್ಯರ್ ಅವರು ಇನ್ನೂ ಒಂದು ಟೂ ರನ್ಸ್ ಎಕ್ಸ್ಟ್ರಾ ಸೇರಿಸಿನೇ ಹೊಡಿತಿದ್ರು ಅನ್ನೋದು ನನ್ನ ನಂಬಿಕೆ. ಸೆಂಚುರಿನೂ ಕಂಪ್ಲೀಟ್ ಆಗಿರೋದು ಆ್ಯಂಡ್ ಟೀಮ್ ಸ್ಕೋರ್ ಕೂಡ ಇನ್ನೊಂದು ತ್ರೀ ಟು ಫೋರ್ ರನ್ಸ್ ಜಾಸ್ತಿ ಆಗಿರೋದು ಅಂತ ನನಗನ್ನಿಸ್ತು. ಆ, ಇದು ನನ್ನ ಅನಿಸಿಕೆ ಈ ಮ್ಯಾಚ್ನಲ್ಲಿ. ಇದಿಷ್ಟು ಈ ಮ್ಯಾಚ್ನ ಹೈಲೈಟ್ಸ್ ಆಗಿತ್ತು. ನಾನು ನೆಕ್ಸ್ಟು ಇನ್ನು ಮತ್ತೊಂದು ಮ್ಯಾಚ್ನ ಹೈಲೈಟ್ಸ್ ಹಾಗೂ ಮೇನ್ ಪಾಯಿಂಟ್ಸ್ ಜೊತೆಗೆ ನಿಮಗೆ ವಾಪಸ್ ಸಿಗ್ತೀನಿ. ಅಲ್ಲಿ ನಾಳೆ ಸಿಗೋಣ.